ನಮಸ್ತೆ, ನಾನು ನಿಮ್ಮ Meetha Crystal numerologist. Students ಅಂದರೆ ವಿದ್ಯಾರ್ಥಿಗಳು, ದೊಡ್ಡವ್ರಿಗೆ ಮನೇಲಿರೋ ಪೇರೆಂಟ್ಸ್ಗೆ, ಪೋಷಕರಿಗೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅದಾಗಬೇಕು, ಇದಾಗಬೇಕು, ಆ ಎಕ್ಸಾಮ್ ಬರಬೇಕು. ಯಾಕಂದರೆ ಹುಟ್ಟುತ್ತಾನೆ ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಬಹಳ ಕನಸನ್ನು ಕಟ್ಟಿರ್ತೀವಿ, ನಾವು ಅಷ್ಟೇ, ನೀವು ಅಷ್ಟೇ. ಯಾಕಂದರೆ ಮಕ್ಕಳು ಓದಿ ಏನಾದರೂ ಸಾಧಿಸ್ಬೇಕು ಅನ್ನೋದು ಎಲ್ಲ ಪೇರೆಂಟ್ಸ್ಗೂ ಇರುತ್ತೆ. ಅದರಲ್ಲೂ ನೋಡಿ, ಶ್ರೀಮಂತರ ಮಕ್ಕಳಿಗಿಂತ ಬಡವ್ರ ಮಕ್ಕಳನ್ನ ತುಂಬ ಕಷ್ಟಪಟ್ಟು ಹಾಸ್ಟೆಲಲ್ಲಿ ಬಿಟ್ಟು ಅಲ್ಲಿ ಬಿಟ್ಟು, ಯಾಕಂದರೆ ಅವ್ರು ಓದಿರಲ್ಲ, ಅವ್ರು ಹಳ್ಳಿ ಜೀವನ ಮಾಡ್ತಿರ್ತಾರೆ. ನಮ್ಮ ಥರ ನಮ್ಮ ಮಕ್ಕಳು ಬೇಡ, ಎಲ್ಲೋ ಒಂದು ಕಡೆ ಓದಲಿ, ಯಾವುದಾದ್ರೂ ಒಂದು ಆಫೀಸರ್ ಆಗಿರಲಿ ಅಂತ ಹೇಳಿ ತುಂಬ ಕಷ್ಟಪಟ್ಟು ಓದಿಸ್ತಾರೆ. ನೋಡಿ, ಪ್ರಪಂಚದಲ್ಲಿ ಶ್ರೀಮಂತರ ಮಕ್ಕಳು ಯಾರು IAS officer ಆಗಿಲ್ಲ, ಅಥವಾ DCಗಳಾಗಿಲ್ಲ, ಕಲೆಕ್ಟರ್ಗಳಾಗಿಲ್ಲ. ತುಂಬ ಬಡವ್ರ ಮಕ್ಕಳು, ರೈತರ ಮಕ್ಕಳು, ಇವರೆಲ್ಲ ತುಂಬ ಕಷ್ಟಪಟ್ಟು ಓದ್ತಾರಲ್ಲ, ಇವರೆಲ್ಲ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ. ನೀವು ಪ್ರತಿಯೊಂದನ್ನು ನೋಡ್ಕೊಬನ್ನಿ, ಗೌರ್ಮೆಂಟ್ ಕೆಲಸದಲ್ಲಿ ಅದರಲ್ಲೂ ಓದಿ DCಗಳು, IAS, KAS ಇವರೆಲ್ಲರೂ ತುಂಬ ಬಡವ್ರ ಮನೆಯಿಂದ ಬಂದಿರುವಂಥವ್ರೆ. ಯಾಕಂದರೆ ಅವ್ರಿಗೆ ವಿದ್ಯೆ ಜ್ಞಾನ ಅಷ್ಟು ಚೆನ್ನಾಗಿರುತ್ತೆ, ಯಾಕಂದರೆ ಅದರಲ್ಲೇ ಮುಳುಗಿ ತೇಲಿರ್ತಾರೆ. ಅದರಲ್ಲೂ ನೋಡಿ, ನಮ್ಮ ಒಂದು ಜಾತಕದಲ್ಲಿ ಬುಧ ತುಂಬ ಚೆನ್ನಾಗಿರ್ಬೇಕು. ಬುಧ ಯಾವ ಮನೇಲಿ ಇರ್ತಾನೆ ಅನ್ನೋದು ಇಂಪಾರ್ಟೆಂಟು. ಅದೇ ರೀತಿ ಆ ದಶ ನಡೆದಾಗ ಅದು ನಮಗೆ ಪಾಸಿಟಿವ್ ಆಗ್ತಾ ಬರುತ್ತೆ. ಮಿಥುನ ರಾಶಿಗೂ ಕನ್ಯಾ ರಾಶಿಗೂ ಬುಧ ಅಧಿಪತಿಯಾಗಿರ್ತಾನೆ. ಆ ಬುಧ ಅನ್ನೋನು ನಮ್ಮ ಜ್ಞಾನಕ್ಕೆ, ನಮಗೆ ಒಳ್ಳೇದು ಮಾಡಬೇಕು ಅಂದರೆ ಮಕ್ಕಳ ಜಾತಕದಲ್ಲಿ ಮೋಸ್ಟ್ ಇಂಪಾರ್ಟೆಂಟು ಬುಧ ತುಂಬ ಚೆನ್ನಾಗಿರ್ಬೇಕು. ಬುಧ ತುಂಬ ಚೆನ್ನಾಗಿದ್ರೆ ನಮಗೆ ಬುದ್ಧಿ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಏನು ಬೇಕಾದರೂ ಸಾಧಿಸ್ಬೋದು, ತುಂಬ ಬ್ರಿಲಿಯಂಟ್ ಆಗಿರ್ತಾರೆ. ಆಯಿತು, ಬುಧ ಚೆನ್ನಾಗಿಲ್ಲ ನಿಮ್ಮ ಜಾತಕದಲ್ಲಿ, ಬುಧ ಕೆಟ್ಟಿದ್ದಾನೆ, 12ನೇ ಮನೆನೋ 6ನೇ ಮನೆನೋ, ಹೀಗೆ ಬೇಡದೇ ಇರೋ 8ನೇ ಮನೆ, ಈ ರೀತಿ ಯಾವುದೋ ಕೆಟ್ಟಿರೋ ಜಾಗದಲ್ಲಿದ್ದಾಗ ನಿಮಗೆ ಓದೋಕ್ಕಾಗಲ್ಲ, ಓದೋದ್ರಲ್ಲಿ ಡಿಸ್ಟರ್ಬ್ ಆಗ್ತಾನೇ ಇರುತ್ತೆ, ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ. ಅವ್ರಿಗೆ ಏನೇ ಮಾಡಿದ್ರು ಆ ದಶ ಬಂದಾಗಂತೂ ಫುಲ್ಲು ಡಮ್ಮಿ ಪ್ಲಾಫು. ಪಾಪ ಪೇರೆಂಟ್ಸು ಆ ಟ್ಯೂಷನ್ಗೆ ಹಾಕು, ಈ ಟ್ಯೂಷನ್ಗೆ ಹಾಕು, ಏನೆಲ್ಲ ಮಾಡ್ತಿರ್ತಾರೆ, ಆಗಲ್ಲ. ಆದರೆ ನಾನೊಂದು ಸಿಂಪಲ್ ರೆಮಿಡಿ ಕೊಡ್ತೀನಿ, ಅದನ್ನು ಪ್ರತಿಯೊಬ್ಬರು ಪೇರೆಂಟ್ಸ್ ಅದನ್ನು ಮಾಡಿ ನೋಡಿ. ಯಾರೆಲ್ಲ ಮನೇಲಿ ಮಕ್ಕಳು ಡಲ್ಲಾಗಿರ್ತಾರೆ ಅವ್ರಿಗೆ, ನಿಮ್ಮ ಮಕ್ಕಳಿಗೆ ಕಿರು ಬೆರಳು, ಎಲ್ಲರಿಗೂ ಅಷ್ಟೇ, ಇದು ಬುಧನ್ ಬೆರಳು ಅಂತ ಹೇಳ್ತೀವಿ. ನಮ್ಮ ಕೈಯ ಕಿರು ಬೆರಳು ಬುಧನ ಬೆರಳು ಇದು. ಆ ಬೆರಳು ಮೇಲೆ ನೀವು 3 5 6 ಅನ್ನೋ ಒಂದು 3 ನಂಬರ್ನ ಬರೀತಾ ಹೋಗಿ. ಅಥವಾ ಮಕ್ಕಳು ನಿದ್ದೆ ಮಾಡ್ತಿದ್ದಾರಾ, ಓದ್ತಾ ಇಲ್ವಾ, ಟೇಬಲ್ ಮುಂದೆ ಕುತ್ಕೊಂಡು ಬುಕ್ ಹಿಡ್ಕೊಂಡು ತೂಗುಡಿಸ್ತಾರ. ಬೆಳಗ್ಗೆ ಹೊತ್ತು ಎಬ್ಬರ್ಸ್ಬಿಟ್ಟು ಕುಡಿಸ್ಬಿಟ್ಟು ತಾಯಿ ಅಲ್ಲಿ ಏನೋ ಮಾಡ್ತಿರ್ತಾರೆ, ತಂದೆ ಏನೋ ಕೆಲಸ ಮಾಡ್ತಿರ್ತಾರೆ, ಅಲ್ಲಿ ತಿರುಗಿ ನೋಡಿದಾಗ ಓದು ಓದು ಅಂತಾರೆ, ಮಕ್ಳು ತೂಗುಡಿಸ್ತಾ ಇರ್ತಾರೆ. ಸೊ ಸಿಂಪಲ್ ರೆಮಿಡಿ ಬಂದು ಮಕ್ಳಿಗೆ ಕಿವಿ ಹಿಂಡೋದು, ಅದ್ ಮಾಡೋದು ಇದ್ ಮಾಡೋದು, ಚುರುಕಾಗ್ತಾರೆ ಅಂತ ಅವೆಲ್ಲ ಏನೂ ಮಾಡಬೇಡಿ. ಜಸ್ಟ್ ಈ ಕಿರು ಬೆರಳನ್ನ ಸ್ವಲ್ಪ ಪ್ರೆಸ್ ಮಾಡಿ. ಈ ತರ ಪ್ರೆಸ್ ಮಾಡ್ತಾ ಹೋದ್ರೆ ಅಲ್ಲಿ ಬುಧ ವಾಸವಾಗಿರ್ತಾನೆ. ನಮ್ಮ ಒಂದು ಅಂಗೈಯಲ್ಲಿ ನಮ್ಮ ಪ್ರತಿಯೊಂದು ಭಾಗದಲ್ಲೂ ಒಂದೊಂದು ಗ್ರಹಗಳಿರ್ತಾರೆ. ಅದೇ ರೀತಿ ನಮ್ಮ ಕೈನ ಕಿರು ಬೆರಳಲ್ಲಿ ಬುಧ ಇರ್ತಾನೆ. ಸೊ ಆ ಕೈಯನ್ನ ಪ್ರೆಸ್ ಮಾಡಿ, ಇಲ್ಲ ಒಂಚೂರು ಜೋರಾಗಿ ಪ್ರೆಸ್ ಮಾಡಿ, ಪರವಾಗಿಲ್ಲ. ಅಲ್ಲಿ ಪ್ರೆಷರ್ ಜಾಸ್ತಿ ಆದಾಗ ಬುಧ ಆಕ್ಟಿವೇಟ್ ಆಗ್ತಾನೆ. ಇನ್ನು ಏನೇನೋ ಮಾಡ್ಕೊಳ್ಳೋದಿಲ್ಲ, ಯಾವ ಪೂಜೆ ಮಾಡೋದು, ಆ ದೇವಸ್ಥಾನಕ್ಕೆ ಹೋಗೋದು, ಇಲ್ಲಿ ಹೋಗೋದು, ಅಲ್ಲಿ ಕೊಡೋದು, ಮಕ್ಳಿಗೆ ಬುಕ್ ದಾನ ಮಾಡೋದು. ವಿದ್ಯೆನೇ ಬಂದಿಲ್ಲ ಅಂದ್ರೆ ಬುಕ್ ದಾನ ಮಾಡಿ ಏನ್ ಪ್ರಯೋಜನ? ಪೆನ್ಸಿಲ್ ದಾನ ಮಾಡಿ ಏನ್ ಪ್ರಯೋಜನ? ನಮ್ಮ ವಿದ್ಯೆ ನಮ್ಮ ಒಳಗಿಂದಾನೇ ಬರ್ಬೇಕು, ನಮ್ಮ ಬ್ರೈನ್ ಶಾರ್ಪ್ ಆಗ್ಬೇಕು. ಹಾಗಾಗಿ ಈ ಕಿರುಬೆರಳನ್ನ ಸ್ವಲ್ಪ ಅಮುಕಿ ಸ್ವಲ್ಪ ಶಾರ್ಪ್ ಮಾಡಿ ಓದ್ತಾರೆ. ಅದೇ ರೀತಿ ಒಂದು ದಿನದಲ್ಲಿ ಮಕ್ಕಳು ಸ್ಟೂಡೆಂಟ್ಸು ನಿಮ್ಗೆ ನೆನಪಿನ ಶಕ್ತಿ ಬರ್ತಾ ಇಲ್ಲ, ಏನೋ ಬರೀತಿರ್ತೀರಾ, ನೆನಪು ಹೊಟ್ಟೋಗುತ್ತೆ, ಏನ್ ಬರೆಯೋದು ಏನ್ ಬರೆಯೋದು ಟೆನ್ಷನು, ಏನೂ ಮಾಡ್ಕೋಬೇಡಿ. ಈ ಕೈ ಬೆರಳನ್ನ ಕಿರು ಬೆರಳನ್ನ ಇಟ್ಕೊಂಡು ಅಮುಕ್ತಾ ಬನ್ನಿ, ಒಂದೆರಡು ಸತಿ ಮಸಾಜ್ ಮಾಡಿ, ತಟ್ ಅಂತ ನಿಮ್ಗೆ ನೆನಪಿನ ಶಕ್ತಿ ಬರುತ್ತೆ. ನೀವೇನು ಓದಿರ್ತೀರಾ ಅದು ನಿಮ್ಗೆ ರಿಮೈಂಡ್ ಆಗುತ್ತೆ. ಅದೇ ರೀತಿ ನಿಮ್ಮ ಕೈ ಮೇಲೆ, ಮಕ್ಳ ಕೈ ಮೇಲೆ ಎಕ್ಸಾಮ್ ಟೈಮಲ್ಲಿ ಆಗಿರ್ಬೋದು, ಓದ್ಕೋಬೇಕಾದ್ರೆ ಆಗಿರ್ಬೋದು, ಜಾಸ್ತಿ 555 ಅನ್ನೋ ನಂಬರ್ನ ಬರೀರಿ. 555, 5 5 5 ಅನ್ನೋದನ್ನ 3 ನಂಬರ್ನು ಈ ಕಿರುಬೆರಳ ಮೇಲೆ ಬರೀತಾ ಹೋಗಿ ಡೈಲಿ ಬರ್ಕೊಳ್ಳಿ ನೀವು. ತುಂಬ ಚೆನ್ನಾಗಿ ನಿಮಗೆ ನೆನಪಿನ ಶಕ್ತಿ ಬರುತ್ತೆ. ಎಲ್ಲ ಒಂದು ಕಡೆ ನೀವು 40%, 60%, 70% ಈ ರೀತಿ ಆವ್ರೇಜಲ್ಲಿ ಹೋಗ್ತಾ ಹೋಗ್ತೀರಾ. ಹಾಗಾಗಿ ಈ ಒಂದು ರೆಮಿಡಿಯನ್ನು ಮಿಸ್ ಮಾಡ್ದಿರ ಮಾಡಿ, ಬುಧನನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಓದ್ತೀರಾ. ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ.